ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಸಿಂಹರಾಶಿ ಮನೆ ಕಟ್ಟೋದು ಮತ್ತು ಮನಃಶಾಂತಿಯ ವಿಚಾರ. ನೋಡಿ, ಮತ್ತೆ ಮತ್ತೆ ಹೇಳ್ತೇನೆ, ಸಿಂಹರಾಶಿಗಿಂತಲೂ ಹೆಚ್ಚಾಗಿ ಇದು ಸಿಂಹ ಲಗ್ನದಲ್ಲಿ ಹುಟ್ಟಿದವರಿಗೆ ಹೆಚ್ಚು ವರ್ಕ್ ಆಗ್ತದೆ. ಸಿಂಹ ಲಗ್ನದವರು ಈ ವಿಡಿಯೋವನ್ನ ಪೂರ್ತಿ ನೋಡ್ಬಿಡಿ, ಅದು ನಿಮಗೆ ಅನ್ವಯಿಸ್ತದೆ ಮತ್ತು ಇದನ್ನ ಅಳವಡಿಸಿಕೊಳ್ಳಿ, ತುಂಬಾ ಉಪಯೋಗವಾಗ್ತದೆ. ಸಿಂಹ ಲಗ್ನದಿಂದ ನಾಲ್ಕನೇ ಮನೆ ಅಂದ್ರೆ ಅದು ವೃಶ್ಚಿಕ ರಾಶಿ ಆಗಿರುತ್ತದೆ. ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ನೋಡಿ, ವೃಶ್ಚಿಕ ರಾಶಿಯಾಗಿರ್ತದೆ. ವೃಶ್ಚಿಕ ರಾಶಿಯ ಅಧಿಪತಿ ಬಂದ್ಬಿಟ್ಟು ಮಂಗಳ ಗ್ರಹ ಆಗಿರ್ತದೆ. ಮಂಗಳ ಗ್ರಹಕ್ಕೆ ಅಧಿದೇವತೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಯಾಗಿರ್ತಾನೆ. ನೋಡಿ, ಒಂದಕ್ಕೊಂದು ಲಿಂಕ್ ಇದೆ. ಈ ಮಂಗಳ ಗ್ರಹವನ್ನು ಸ್ಟ್ರಾಂಗ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಏನೇನು ಉಪಯೋಗ ಆಗ್ತದೆ ಅಂದ್ರೆ, ನೋಡಿ, ಸಿಂಹ ಲಗ್ನದವರು ನಿಮಗೆ ಮಂಗಳ ಗ್ರಹ ಎಲ್ಲಿದೆ ಮೊದಲು ತಿಳ್ಕೊಳ್ಳಿ. ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗ್ಬಿಟ್ಟು ನಿಮಗೆ ಮಂಗಳ ಗ್ರಹ ಎಲ್ಲಿದೆ ಅಂತ ತಿಳ್ಕೊಳ್ಳಿ. ಇಲ್ಲ ನಮಗೆ ಕರೆ ಮಾಡಿ ನಾವೇ ತಿಳಿಸ್ತೇವೆ ನಿಮಗೆ ಮಂಗಳ ಗ್ರಹ ಎಲ್ಲಿದೆ ಮತ್ತು ಎಷ್ಟು ಸ್ಟ್ರಾಂಗ್ ಆಗಿದೆ, ಅಥವಾ ವೀಕ್ ಆಗಿದ್ರೆ ಹೇಗೆ ಶಕ್ತಿಯುತಗೊಳಿಸ್ಬೇಕು ಅನ್ನೋದನ್ನು ಕೂಡ ನಾವೇ ತಿಳಿಸ್ತೇವೆ. ನಿಮ್ಮ ಮಂಗಳ ಗ್ರಹ ಅಕಸ್ಮಾತ್ ವೀಕ್ ಆಗಿದ್ರೆ ನೋಡಿ, ಆ ಮಂಗಳ ಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನ ಮಾಡಿ. ನಿಮ್ಮೂರಿನಲ್ಲಿರುವ ಯಾವುದಾದ್ರೂ ಶಾಸ್ತ್ರಿಗಳಿಗೆ ತೊಗರಿ ಬೇಳೆಯನ್ನ ದಾನ ಮಾಡಿ, ಕೆಂಪು ವಸ್ತ್ರವನ್ನ ದಾನ ಮಾಡಿ. ಇಷ್ಟೆಲ್ಲ ಮಾಡೋದ್ರಿಂದ ಮಂಗಳ ಗ್ರಹ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಆಗ್ತಾ ಸಾಗುತ್ತಾನೆ. ನೋಡಿ, ಒಮ್ಮೆಟ್ ಮಾಡಿದ್ರು ಸಾಕ? ಇಲ್ಲ ನೋಡಿ, ಆಗಾಗ್ಗೆ ಮಾಡುತ್ತಲೇ ಇರಬೇಕು, ಜೀವನ ಪೂರ್ತಿ ಮಾಡ್ತಲೇ ಇರಬೇಕು. ಯಾಕೆಂದ್ರೆ ಮಂಗಳ ಗ್ರಹ ನಿಮಗೆ ಸಿಂಹ ಲಗ್ನಕ್ಕೆ ನೋಡಿ, ಮಂಗಳ ಗ್ರಹ ಬಂದ್ಬಿಟ್ಟು ಆ ಎರಡು ವಿಷಯಕ್ಕೆ ಅಧಿಪತಿಯಾಗಿರ್ತಾನೆ. ಒಂದು ನಿಮ್ಮ ತಂದೆ, ಅಜ್ಜ, ಇವರೆಲ್ಲ ತೋರಿಸ್ತಕ್ಕಂಥದ್ದು, ನಿಮ್ಮ ಪಿತೃಗಳನ್ನು ತೋರ್ಸೋದು ಕೂಡ ಮಂಗಳ ಗ್ರಹ ಆಗಿರ್ತದೆ. ನಿಮ್ಮ ಪೂರ್ವಜರನ್ನು ತೋರ್ಸೋದು, ತಂದೆ ಒಂದು ಆ ತಂದೆ ಮತ್ತು ನಿಮ್ಮ ಅನುಬಂಧ ಹೇಗಿದೆ ಅಂತ ತೋರಿಸ್ತಾನೆ. ತಂದೆಯ ಸಕ್ಸಸ್ ಅನ್ನು ಕೂಡ ಹೇಗಿದೆ ಅಂತ ತೋರಿಸ್ತಾನೆ. ಅಷ್ಟೇ ಅಲ್ಲ, ತಾಯಿಯ ಸಕ್ಸಸ್ ಹೇಗಿದೆ, ನಿಮ್ಮ ಮನೆ ಹೇಗಿರುತ್ತೆ, ನಿಮ್ಮ ಮನಃಶಾಂತಿ ಹೇಗಿರುತ್ತೆ, ಆ ಮನೆಯಲ್ಲಿ ಕಾರು, ಬಂಗಲೆ, ಘನತೆ, ಗೌರವ ಎಲ್ಲ, ನೆಮ್ಮದಿ ಎಲ್ಲಕ್ಕೂ ಅಧಿಪತಿ ಸಿಂಹ ಲಗ್ನಕ್ಕೆ ಮಂಗಳನೇ ಆಗಿರುತ್ತಾನೆ.
ಆದ್ದರಿಂದ ಮಂಗಳ ಗ್ರಹ ನಿಮಗೆ ಶಕ್ತಿಯುತ ಆಗಿದೆಯೋ ಇಲ್ಲವೋ ನೋಡ್ಕೊಳ್ಳಿ. ಮತ್ತು ಮಂಗಳ ಗ್ರಹ ನಿಮಗೆ ಯಾವ ಮನೆಯಲ್ಲಿದೆ ಅದನ್ನೂ ಕೂಡ ನೋಡ್ಕೊಳ್ಳಿ. ನೋಡಿ, ಒಳ್ಳೆ ಮನೆಗಳು ಇದ್ದಾವೆ, ಒಳ್ಳೆಯದಲ್ಲದ ಮನೆಗಳು ಇದ್ದಾವೆ. ಅಲ್ಲಿ ಒಳ್ಳೆ ಮನೆಯಲ್ಲಿದ್ರೆ ನಿಮಗೆ ಅತ್ಯಂತ ಬೇಗ ಆ ಮನೆಯನ್ನು ಕಟ್ಟೋ ಯೋಗ ಬರ್ತದೆ. ಮನೆಯಲ್ಲಿ ಮನಃಶಾಂತಿಯೂ ಕೂಡ ಇರ್ತದೆ, ನಿಮ್ಮ ತಾಯಿಗೆ ಸಕ್ಸಸ್ ಇರ್ತದೆ, ನಿಮಗೆ ಒಳ್ಳೆ ಕಾರ್ ಇರುತ್ತೆ, ಬಂಗ್ಲೆ ಇರುತ್ತೆ, ಗೌರವ ಎಲ್ಲ ಇರುತ್ತೆ ಭಗವಂತನ ಅನುಗ್ರಹದಿಂದ. ಹಾಗೆಯೇ ನಾಲ್ಕನೇ ಮನೆಯಲ್ಲಿ ಶುಭ ಗ್ರಹ ಇದ್ದರೆ ನೋಡಿ, ಅಕಸ್ಮಾತ್ ನಿಮ್ಮ ವೃಶ್ಚಿಕ ರಾಶಿಯಲ್ಲಿ ಅದು ಗುರು ಇದ್ಬಿಟ್ರೆ ತುಂಬಾ ಒಳ್ಳೆಯದು, ಅದ್ಭುತವಾದ ವಿಷಯ. ಆ ನಿಮಗೊಂದು ದೊಡ್ಡ ಸಕ್ಸಸ್ ಅನ್ನೇ. ಯಾಕಂದ್ರೆ ಮಂಗಳ ಗ್ರಹಕ್ಕೂ ಮಂಗ ವೃಶ್ಚಿಕ ರಾಶಿ ಅಂದ್ರೆ ಮಂಗಳ ಗ್ರಹಾಧಿಪತಿ ಮಂಗಳನಿಗೂ ಗುರುವಿಗೂ ತುಂಬಾ ಮಿತ್ರತ್ವ ಇರೋದ್ರಿಂದ ತುಂಬಾ ಒಳಿತಾಗ್ತದೆ ನಾಲ್ಕನೇ ಮನೇಲಿ ಗುರು ಇದ್ರೆ. ಅಕಸ್ಮಾತ್ ಸೂರ್ಯ ಇದ್ರು ಕೂಡ, ಸೂರ್ಯ ಒಬ್ಬನೇ ಇದ್ರೆ ಅದು ಕೂಡ ಶಕ್ತಿಯುತವಾಗಿರ್ತದೆ, ನಿಮಗೆ ಸಕ್ಸಸ್ಸು ಗೌರವ ತುಂಬಾ ಹೆಚ್ಚಿರುತ್ತದೆ. ಶುಕ್ರ ಇದ್ರೆ ಅದು ಕೂಡ ಒಳ್ಳೆಯದು. ನೋಡಿ, ಅಕಸ್ಮಾತ್ ಶನಿ ಇದ್ರೆ ಅದು ಮಿತ್ರತ್ವ ಗ್ರಹ ಅಲ್ಲ, ಮಂಗಳನಿಗೂ ಶನಿದೇವರಿಗೂ ಆಗಿ ಬರೋದಿಲ್ಲ. ರಾಹು ಇದ್ರೆ ಅದು ಕೂಡ ಒಳ್ಳೆಯದಲ್ಲ. ನೋಡಿ, ಅಕಸ್ಮಾತ್ ಎರಡು ಅಶುಭ ಗ್ರಹಗಳು ಅಲ್ಲಿದ್ದರೆ ಅದು ನೋಡಿ ನಿಮಗೆ ಮನೆ ಕಟ್ಟಲು ಬೇಗ ಆಗೋದೇ ಇಲ್ಲ, ಆಗ ತುಂಬಾ ಕಷ್ಟಪಡ್ಬೇಕಾಗ್ತದೆ ಮನೆ ಕಟ್ಟಲಿಕ್ಕೆ. ಎರಡು ಅಶುಭ ಗ್ರಹಗಳು, ಉದಾಹರಣೆ ಶನಿ ಗ್ರಹ ಮತ್ತು ರಾಹು ಗ್ರಹ ಎರಡೂ ಕೂಡ ಸಿಂಹ ಲಗ್ನದವರಿಗೆ ನಾಲ್ಕನೇ ಮನೆ ಇದ್ದು ಬಿಟ್ರೆ ನೀವು ಮನೆ ಕಟ್ಟೋದು ತುಂಬಾ ಕಷ್ಟ ಆಗುತ್ತೆ. ಅಕಸ್ಮಾತ್ ಮನೆ ಕಟ್ಟಿದ್ರು ಕೂಡ ಆ ಮನೆಯಲ್ಲಿ ಮನಃಶಾಂತಿ ಇರುವುದಿಲ್ಲ. ಯಾವುದೋ ಒಂದು ತೊಂದರೆ ಬಂದು ಯಾವುದೇ ಒಂದು ಕಷ್ಟದಿಂದ ನೀವು ಆ ಮನೆಯನ್ನು ಮಾರಿಕೊಂಡು ಬಿಡಬಹುದು. ಇವನ್ನೆಲ್ಲಾ ತಪ್ಪಿಸ್ಬೇಕಂದ್ರೆ ನೋಡಿ, ಆ ನಾಲ್ಕನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ತಿಳ್ಕೊಳ್ಳೋದು ಒಳ್ಳೇದು. ಶುಭ ಗ್ರಹ ಇದ್ರೆ ಬಹಳ ಒಳ್ಳೇದು. ಅಶುಭ ಗ್ರಹಗಳಿದ್ಬಿಟ್ರೆ ಅದಕ್ಕೆ ಏನು ಶಾಂತಿ ಮಾಡ್ಬೇಕು? ಧ್ಯಾನದಿಂದ ಮಾಡ್ಬೇಕಾ, ದಾನದಿಂದ ಮಾಡ್ಬೇಕಾ, ಅಥವಾ ಹೋಮ ಹವನ ಮಾಡಿಸಿ ಶಾಂತಿ ಮಾಡಿಸ್ಬೇಕಾ? ಇವನ್ನೆಲ್ಲ ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಳ್ಳಿ. ಇಲ್ಲಪ್ಪ ನಾವು ನೀನ್ ನಾವೇ ತಿಳಿಸ್ಬೇಕಂದ್ರೆ ನೀವು ನಮಗೆ ಕರೆ ಮಾಡಿ, ನಾವೇ ನಿಮ್ಮ ಜಾತಕವನ್ನ ನೋಡಿ ನಿಮ್ಮ ನಾಲ್ಕನೇ ಮನೆ ಹೇಗಿದೆ ಅಂತ ನಾವೇ ತಿಳಿಸ್ತೇವೆ. ನೋಡಿ, ಅಲ್ಲಿ ಶುಭ ಗ್ರಹಗಳಿದ್ಬಿಟ್ರೆ ತುಂಬಾ ಒಳ್ಳೆಯದು, ತುಂಬಾ ನೆಮ್ಮದಿಯಿಂದ ಘನತೆಯಿಂದ ಬದುಕ್ತೀರಾ. ನಿಮ್ಮ ತಾಯಿಗೂ ಕೂಡ ಹೆಚ್ಚು ಸಕ್ಸಸ್ ಇರ್ತದೆ.
ನೋಡಿ, ಮಂಗಳ ಗ್ರಹವನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿಕ್ಕೆ, ಶಕ್ತಿಯುತಗೊಳಿಸ್ಲಿಕ್ಕೆ ಕರ್ನಾಟಕದಲ್ಲಿ ತುಂಬಾ ಒಳ್ಳೊಳ್ಳೆ ಕ್ಷೇತ್ರಗಳಿದ್ದೇವೆ ಇದ್ದಾವೆ. ಅದರಲ್ಲೂ ಕೂಡ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಅಲ್ಲಿ ಹೋಗಿ ಆ ಸಾಧ್ಯವಾದರೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವರಿಗೆ ನೀವು ಕುಂಕುಮಾರ್ಚನೆ ಮಾಡಿಸ್ಬಿಟ್ರೆ ಮಂಗಳ ಗ್ರಹ ಆಕ್ಟಿವೇಟ್ ಆಗ್ತಾನೆ. ಮಂಗಳ ಗ್ರಹ ನಿಮಗೆ ಒಳ್ಳೇದನ್ನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾಕಂದರೆ ಮಂಗಳನಿಗೆ ಅಧಿದೇವತೆ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿ. ಹಾಗೆಯೇ ನೋಡಿ, ಆ ಭೂವರಾಹ ಸ್ವಾಮಿ ದೇವಸ್ಥಾನ ಮೈಸೂರಿನ ಪಕ್ಕ ಕಲ್ಲಳ್ಳಿಯಲ್ಲಿದೆ ಭೂವರಾಹ ಸ್ವಾಮಿ ದೇವಸ್ಥಾನ. ಅಲ್ಲಿ ಹೋದರೂ ಕೂಡ ಆ ಮಂಗಳ ಗ್ರಹ ಆಕ್ಟಿವೇಟ್ ಆಗ್ತದೆ. ಅಲ್ಲಿ ಪೂಜೆ ಮಾಡಿಸಿ ಒಂದು ಇಟ್ಟಿಗೆಯನ್ನು ತಂದು ತಂದಿಟ್ರೆ ನೀವು ಮನೆ ಕಟ್ಟಿದ್ರು ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಭೂವರಾಹ ಸ್ವಾಮಿ ದೇವಸ್ಥಾನ ತುಂಬಾ ವಿಶೇಷವಾಗಿದೆ. ನೋಡಿ, ಯಾವ್ದಾದ್ರು ಜಮೀನಿನ ತೊಂದ್ರೆ, ಸೈಟ್ಗಳ ತೊಂದ್ರೆ ಅಥವಾ ಮನೆಯಲ್ಲಿ ಏನಾದ್ರೂ ತೊಂದ್ರೆ ಇದ್ರೆ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಬರೋದ್ರಿಂದ, ಅಲ್ಲಿ ಏನು ಅರ್ಚಕರು ಹೇಳ್ತಾರೆ ಅದನ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಜಮೀನಿನ ಸಮಸ್ಯೆ ಬಗೆಹರಿಯುತ್ತೆ. ಆ ಏನ್ ಸೈಟಲ್ಲಿ ಏನಾದ್ರೂ ತೊಂದ್ರೆ ಇದ್ರೆ, ಮನೆ ಕಟ್ಟುವಿಕೆಯಲ್ಲಿ ಏನಾದ್ರೂ ತೊಂದರೆ ಇದ್ರೆ ಅದು ಕೂಡ ಬಗೆಹರಿಯುತ್ತೆ ಮಂಗಳನ ಅನುಗ್ರಹದಿಂದ. ಹಾಗೆಯೇ ನೋಡಿ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರೆ ಮಂಗಳ ಗ್ರಹ ಕೂಡ ಒಳ್ಳೇದ್ ಮಾಡ್ತಾನೆ. ಯಾವ್ದಾದ್ರೂ ನಾಗದೋಷ ಏನಾದ್ರೂ ಕಾಡ್ತಾ ಇದ್ರೆ ಅದು ಕೂಡ ಕಡಿಮೆ ಆಗ್ತದೆ. ರಾಹು ಶಾಂತಿ ಆಗ್ತದೆ, ಕೇತು ಶಾಂತಿ ಆಗ್ತದೆ. ಇಷ್ಟು ಮಾಡಿದ್ರೆ ನಿಮಗೇ ಒಳ್ಳೆಯದು. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಕಲ್ಲಳ್ಳಿಯ, ಮೈಸೂರಿನ ಪಕ್ಕ ಕಲ್ಲಳ್ಳಿಯ ಆ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಸಿಂಹಲಗ್ನದವರು ಹೋಗಿ ಬಂದ್ರೆ ನಿಮ್ಮ ಮನೆಗೂ ನಿಮ್ಮ ಮನಃಶಾಂತಿಗೂ ನಿಮ್ಮ ನೆಮ್ಮದಿಗೂ ತುಂಬಾ ಉಪಯೋಗವಾಗಿರುತ್ತದೆ, ಉಪಯುಕ್ತವಾಗಿರುತ್ತದೆ. ನೋಡಿ, ಆ ಎಲ್ಲವೂ ನಡೆಯೋದು ಗ್ರಹಗಳಿಂದ, ಗ್ರಹಗಳ ಚಲನೆಯಿಂದ. ಆದ್ದರಿಂದ ನಮ್ಮ ಜಾತಕದಲ್ಲಿ ಒಂಬತ್ತು ಗ್ರಹಗಳು ನೋಡಿ, ಒಂಬತ್ತು ಗ್ರಹಗಳು ಎಲ್ಲಿದ್ದಾವೆ ನೋಡಿ. ಒಂಬತ್ತು ಗ್ರಹಗಳಲ್ಲಿ ಆ ಸಾಮಾನ್ಯವಾಗಿ ಕೆಲವರು ಜಾತಕದಲ್ಲಿ ಹ್ಮ್ ಮೂರ್ನಾಲ್ಕು ಗ್ರಹಗಳು ಚೆನ್ನಾಗಿರ್ತವೆ, ಒಂದೆರಡು ಗ್ರಹಗಳು ಚೆನ್ನಾಗಿಲ್ಲ ಅಂದ್ರೆ ಆ ಈ ಎರಡು ಗ್ರಹಗಳನ್ನ ಚೆನ್ನಾಗಿ ಮಾಡ್ಕೊಂಡ್ಬಿಟ್ರೆ ಆ ಏನ್ ಮೂರ್ನಾಲ್ಕು ಗ್ರಹಗಳು ಚೆನ್ನಾಗಿದ್ದಾವೆ ಅವು ತುಂಬಾ ಒಳ್ಳೆ ಫಲಗಳನ್ನು ಕೊಡ್ಲಿಕ್ಕೆ ಶುರು ಮಾಡ್ಬಿಡ್ತಾವೆ.
ತುಂಬಾ ಸಿಂಪಲ್ ಆಗಿರ್ತಕ್ಕಂಥ ಲಾಜಿಕ್ಕು ಫಾಲೋ ಮಾಡ್ಕೋಬೇಕಂದ್ರೆ ಮೊದಲು ನೀವು ನಿಮ್ಮ ಜಾತಕದ ಬಗ್ಗೆ, ನಿಮ್ಮ ಕುಂಡಲಿಯ ಬಗ್ಗೆ, ಒಂಬತ್ತು ಗ್ರಹಗಳು ಯಾವ ಗ್ರಹಗಳು ಸ್ಟ್ರಾಂಗ್ ಆಗಿದ್ದಾವೆ, ಯಾವ ಗ್ರಹಗಳು ಸ್ಟ್ರಾಂಗ್ ಆಗಿಲ್ಲ, ನೀವು ಇದನ್ನ ತಿಳ್ಕೊಬೇಕಾಗ್ತದೆ. ಯಾವ ಗ್ರಹ ಒಳಿದನ್ನು ಒಳಿತನ್ನು ಮಾಡ್ತದೆ, ಯಾವ ಗ್ರಹ ಒಳ್ಳೆಯದನ್ನು ಮಾಡ್ತಾ ಇಲ್ಲ, ಇದನ್ನೆಲ್ಲ ನೋಡ್ಕೊಂಡ್ಬಿಟ್ರೆ ನಿಮಗೆ ಸಕ್ಸಸ್ಸಿಗೆ, ಎಲ್ಲಾ ರೀತಿ ಸಕ್ಸಸ್ಸಿಗೆ ನಿಮಗೆ ದಾರಿ ಆಗ್ತದೆ. ನೋಡಿ, ಅಕಸ್ಮಾತ್ ಸಿಂಹ ಲಗ್ನದವರಿಗೆ ಮಂಗಳ ಗ್ರಹ ಚೆನ್ನಾಗಿಲ್ಲಪ್ಪ ಅಂದ್ಬಿಟ್ರೆ ಏನಾಗ್ತದೆ ನೋಡಿ, ನಿಮ್ಮ ಪೂರ್ವಜರಿಂದ ಬರ್ತಕ್ಕಂಥ ಏನ್ ಜಮೀನು, ಹೊಲ, ಸೈಟು, ಮನೆಗಳೇನಿದಾವೆ ಅದು ಬರೋದು ತುಂಬಾ ತಡ ಆಗ್ಬಿಡುತ್ತೆ. ಅಲ್ಲಿ ಲಿಟಿಗೇಷನ್ಸ್, ಏನಾದ್ರೂ ತೊಂದರೆಗಳು, ಕೋರ್ಟಿಗೆ ಹೋಗೋ ಚಿನ್ ವ್ಯವಸ್ಥೆಗಳಾಗಿ ಬಿಡಬಹುದು. ಇದನ್ನು ಮಂಗಳ ಗ್ರಹವನ್ನು ಸರಿ ಮಾಡ್ಕೊಂಡ್ಬಿಟ್ರೆ ತಂತಾನೇ ಎಲ್ಲಾ ಕೆಲಸಗಳು ಸುಲಲಿತವಾಗಿ ನಡೆಯುತ್ತವೆ. ಪ್ರತಿಯೊಬ್ರು ಗ್ರಹಗಳ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇಟ್ಕೊಳ್ಳಿ. ನೋಡಿ, ನಿಮಗೆ ಜಪಾನ್ನಲ್ಲಿ ಹರಿತಾ ಇರ್ತಕ್ಕಂಥ ನದಿ ಬಗ್ಗೆ ಗೊತ್ತು, ಅಮೇರಿಕಾ ಪ್ರೆಸಿಡೆಂಟ್ ಬಗ್ಗೆ ಗೊತ್ತು, ಲಂಡನ್ನಲ್ಲಿರುವ ಮ್ಯೂಸಿಯಂ ಬಗ್ಗೆ ಗೊತ್ತು, ಆದರೆ ನಿಮ್ಮ ಜಾತಕದ ಬಗ್ಗೆ ನಿಮಗೆ ಗೊತ್ತಿಲ್ಲ. ಕರೆಕ್ಟ್ ಆಗಿ ನಿಮ್ಮ ನಕ್ಷತ್ರ ಯಾವ್ದಂತ ಹೇಳಿದ್ರು ಕೇಳಿದ್ರು ಕೂಡ ನಿಮಗೆ ಗೊತ್ತಾಗಲ್ಲ. ಇರೋದು ಇಪ್ಪತ್ತೇಳೇ ನಕ್ಷತ್ರಗಳು, ಅದರಲ್ಲಿ ನೀವು ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತೀರ. ಆ ನಕ್ಷತ್ರವನ್ನ ತಿಳ್ಕೊಳ್ಳಿ, ನಿಮ್ಮ ರಾಶಿಯನ್ನ ತಿಳ್ಕೊಳ್ಳಿ ಮತ್ತು ನಿಮ್ಮ ಲಗ್ನವನ್ನು ತಿಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಪೂಜೆ ಮಾಡಿಸುವಾಗ ನಿಮ್ಮ ರಾಶಿ ನಕ್ಷತ್ರದ ಜೊತೆಗೆ ಲಗ್ನವನ್ನು ಹೇಳಿದರೆ ತುಂಬಾ ಒಳಿತು. ನೋಡಿ, ಸಿಂಹರಾಶಿ ಅಂದ್ರೆ ಮಖ ನಕ್ಷತ್ರ, ಪೂರ್ವಾ ಫಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಅಂತ ಕರಿತೇವೆ, ಮತ್ತು ಉತ್ತರಾ ಫಾಲ್ಗುಣಿ ನಕ್ಷತ್ರದ ಒಂದನೇ ಪಾದದವರು ಸಿಂಹ ರಾಶಿಯಲ್ಲಿ ಬರ್ತಾರೆ. ಈ ಇಷ್ಟೊತ್ತಿನ ತನಕ ಏನು ಸಿಂಹ ಲಗ್ನದ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ, ಎಲ್ಲವನ್ನೂ ಸ್ವಲ್ಪ ತಿಳ್ಕೊಂಬಿಡಿ, ನಿಮಗೇ ಒಳಿತಾಗ್ತದೆ. ವೀಕ್ಷಕರೇ, ನಮ್ಮ Jyotishya Jai YouTube channel ಮಾಡಿರ್ತಕ್ಕಂಥ ಮೂಲ ಉದ್ದೇಶ ಏನು, ತೊಂದರೆಗಳಲ್ಲಿದ್ದಾರೆ ಜನ, ಸೋಲುಗಳನ್ನು ಅನುಭವಿಸ್ತಾ ಇದ್ದಾರೆ, ಕಷ್ಟಗಳಲ್ಲಿದ್ದಾರೆ, ದುಃಖಗಳಿದ್ದಾರೆ, ಆ ನೋವಿನಲ್ಲಿದ್ದಾರೆ, ಅದನ್ನೆಲ್ಲ ಪರಿಹಾರ ಮಾಡೋದೇ ನಮ್ಮ ಆ ಯೂಟ್ಯೂಬ್ ಚಾನೆಲ್ನ ಮೂಲ ಉದ್ದೇಶ. ನೀವು ನಮಗೆ ಕರೆ ಮಾಡಬಹುದು. ಆ ಕರೆ ಮಾಡಿದ್ರೆ ಇವ್ರು ಎತ್ತಾರೋ ಇಲ್ವೋ, ಆ ಪದೇ ಪದೇ ಕರೆ ಮಾಡಿದ್ರೆ ಇವ್ರು ಬೇಜಾರಾಗ್ತಾರೋ, ಯಾವುದೂ ತಲೆಯಲ್ಲಿ ಇಟ್ಕೋಬೇಡಿ. ಕರ್ಮ, ನಿಮ್ಮ ಕರ್ಮ ಕಳೆಯೋದಾದ್ರೆ ಭಗವಂತನ ಆಶೀರ್ವಾದದಿಂದ ನೀವು ನಮಗೆ ಕರೆ ಮಾಡಿ. ಭಗವಂತನ ಅನುಗ್ರಹ ಹೇಗೆ ದೊರೀತದೆ, ಅದಕ್ಕೆ ದಾರಿ ಹೇಗೆ, ಯಾವ ಮಂತ್ರವನ್ನ ಧ್ಯಾನ ಮಾಡ್ಬೇಕು, ನೀವು ಮನೆಯಲ್ಲೇ ಕೂತ್ಕೊಂಡು ನೋಡಿ. ಪ್ರತಿಯೊಬ್ಬರೂ ಕೂಡ ನಿಮ್ಮ ಸಕ್ಸಸ್ಸಿಗಾಗಿ ಒಂದು ಹತ್ತು ಹದಿನೈದು ನಿಮಿಷ ಹೋಗ್ಲಿ, ಒಂದು ಐದು ನಿಮಿಷವಾದ್ರೂ ಧ್ಯಾನವನ್ನು ಮಾಡೋದು ಕಲೀರಿ.
ಯಾರಿಗಾದ್ರೂ ನೋಡಿ ವಿಶೇಷ ತೊಂದರೆಗಳಿದ್ರೆ ಶಿವಪೂಜೆಗಳನ್ನ ಮಾಡೋದು ಹೇಳ್ಕೊಡ್ತೇನೆ. ಒಂದು ಐದು ನಿಮಿಷ ಶಿವಪೂಜೆ ಮಾಡ್ಬಿಡಿ, ನಾವ್ ಹೇಳೋ ಮಂತ್ರ ಧ್ಯಾನ ಮಾಡಿಬಿಟ್ಟು ಅದರಿಂದಲೂ ಕೂಡ ನಿಮ್ಮ ಸಾಕಷ್ಟು ತೊಂದರೆಗಳು ನಿವಾರಣೆ ಆಗ್ತದೆ. ಯಾವ ಪವರ್ಫುಲ್ ಮಂತ್ರಗಳು ಮಂತ್ರಗಳು ಎಷ್ಟು ಪವರ್ಫುಲ್ ಇದ್ದಾವೆ ಮತ್ತು ಅತಿ ಶೀಘ್ರದಲ್ಲಿ ನಿಮಗೆ ಸಕ್ಸಸ್ ಅನ್ನು ಕೊಡಬಹುದು, ಆ ಮಂತ್ರಗಳನ್ನು ನಿಮ್ಮ ಜಾತಕ ನೋಡಿ ನಾನು ತಿಳಿಸ್ತೇನೆ. ಅದರಿಂದಲೂ ಕೂಡ ನಿಮಗೆ ಸಕ್ಸಸ್ ಬರುತ್ತೆ, ನಿಮ್ಮ ತೊಂದರೆ ನಿವಾರಣೆ ಆಗ್ತದೆ. ಅಷ್ಟೇ ಅಲ್ಲ, ಈ ವಾಮಾಚಾರ ಮಾಟ ಮಂತ್ರ ಅಂತ ಏನಿದೆ ಇದನ್ನ ಹೇಗೆ ತಗ್ಗಿಸಬಹುದು ಮತ್ತು ಇದರಿಂದ ವಿರುದ್ಧ ಹೊರಗೆ ಬರೋದು ಹೇಗೆ, ಇದರ ವಿರುದ್ಧ ಹೋರಾಡೋದು ಹೇಗೆ ಅಂತ ನಾನೇ ತಿಳಿಸ್ತೇನೆ. ನಿಮಗೆ ಗೆಲುವು ಹೇಗೆ ಬರುತ್ತೆ ಅನ್ನೋದನ್ನು ಹೇಳಿಕೊಡ್ತೇನೆ. ನೀವು ಪಾಲಿಸಿ ಇದರಿಂದ ಸಕ್ಸಸ್ ಕಡೆಗೆ ನೀವು ನಡೀತೀರಾ. ಶುಭವಾಗಲಿ.